ನಮ್ಮ ಪಕ್ಷದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ತಗೊಂಡು ಅನುಭವಿಸಿ ಕೆಲವರು ನಿಷ್ಕ್ರಿಯ ಆಗಿದ್ದಾರೆ. ಆದ್ರೆ ಕೂಡ ನೀವು ಬಂದು ಪಕ್ಷದ ಸಂಘಟನೆಯಲ್ಲಿ ಶ್ರಮ ಹಾಕಿ ಇವತ್ತು ನಮ್ಮ ಜೊತೆ ನಾವು ಇರ್ತೀವಿ ಅಂತ ಕೈ ಜೋಡಿಸ್ತಾ ಇದ್ದೀರಿ. ಖಂಡಿತವಾಗಿ ನಿಮ್ಮನ್ನ ಗೆಲ್ಸೋವರೆಗೂ ನಾವು ಶ್ರಮಿಸ ನಾವು ನಿದ್ದೆ ಹೋಗಲ್ಲ ಅಂತ ಈ ಮೂಲಕ ಅವ್ರನ್ನ ಭರವಸೆ ಕೊಡ್ತಾ ಇದ್ದೀನಿ. ನೀವು ಇರ್ರಿ, ನಾವು ನಿಮ್ ಜೊತೆ ಇರ್ತೀವಿ. ಖಂಡಿತವಾಗಿ ನನ್ನ ಉದ್ದೇಶ ನಾನು MLA ಆಗ್ಬೇಕಂತಿಲ್ಲ, MLA ಮಾಡಬೇಕು, MP ಮಾಡಬೇಕು. ಮುಂದಿನ ಬರುವಂತ ಚುನಾವಣೆಗಳಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳನ್ನ ನಮ್ಮ ತೆಕ್ಕೆಗೆ ಹಾಕೋ ಮುಖಾಂತರ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
Kolar ಕೂಡ ಸಂಘಟನಾತ್ಮಕವಾಗಿ ಮಂಗಳೂರು, ಮೈಸೂರು, ಹುಬ್ಬಳ್ಳಿಗೆ ಸದಸ್ಯಾಗಿ ನಿಲ್ತದೆ ಅನ್ನೋ ಒಂದು ಉದ್ದೇಶದಿಂದ ನಮಗೆ ಈ ಒಂದು ಪದವಿ ಕೊಟ್ಟಿದ್ದಾರೆ. ಆ ಪದವಿಗೆ ತಕ್ಕಂಗೆ ನಿಮ್ಮೆಲ್ಲರ ಸಹಾಯದಿಂದ ನಾನು ಕೆಲಸ ಮಾಡ್ತೀನಿ ಅಂತ ಈ ಮೂಲಕ ನಾನು ತಮಗೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಮುನ್ಸಮ್ಮಣ್ಣವರು ಮಾಡ್ತಾ ಇದ್ದಾರೆ ಕೆಲಸ, ಅದ್ರ ಜೊತೆಗೆ ಎಲ್ಲ ಡಿಪ್ಯೂಟಿ MLA ಕೂಡ ನಮ್ಮ ಜೊತೆ ಕೈ ಜೋಡಿಸಿದೆ. ಆದ್ರೆ ಏನ್ ರಾಜ್ಯ ಅಧ್ಯಕ್ಷರು ಅಶೋಕ್ ಅವರು ನಮ್ಮ ಬಗ್ಗೆ ಒಳ್ಳೆ ಭರವಸೆ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನಾವು ಮಾಡ್ತಾ ಇರೋ ಕಾರ್ಯಕ್ರಮಗಳು ಆ ರೀತಿ ಇದೆ. ಅನ್ಕೊಂಬೋದು ಮಂಡಲ ಅಧ್ಯಕ್ಷರು, ಜಿಲ್ಲಾ ಮೋರ್ಚಾ ಅಧ್ಯಕ್ಷರು ಸಾಕಷ್ಟು ಕೆಲಸ ನಮ್ಗೆ ಕೊಡ್ತಾ ಇದ್ದಾರಪ್ಪ, ಏನಿದು ಅಂತ. ದಯವಿಟ್ಟು ನಾನು ಯಾವ್ದು ಊಹಿಸ್ಕೊಂಡು, ಯಾಕಂದ್ರೆ ಹೇಳಿದ್ರು ಮಂಜುನಾಥ್ ಗೌಡರು ಬರ್ಕೊಂಡಿದ್ರು ಕೊಟ್ಟಿರೋದು ಪ್ರತಿಯೊಂದು KM ಬಗ್ಗೆ. ಇವತ್ತು ಬೆಳಗ್ಗೆ ಒಬ್ಬ ವ್ಯಕ್ತಿ ಮಾತಾಡಿದ್ರು, ಯಾಕೆ KM ಬಗ್ಗೆ ಮಾತಾಡ್ತಾ ಇಲ್ಲ ಅಂತ. ಖಂಡಿತವಾಗಿ ನಮಗೂ ಆದಂತ ಮಾಹಿತಿ ಬೇಕು. ಖಂಡಿತವಾಗಿ ಇವತ್ತು ನಾಳೆ ಮಾಹಿತಿ ತಗೊಂತೀನಿ. ಈ ಹೋರಾಟ ಆದ್ಮೇಲೆ ನಮ್ಮ ಜಿಲ್ಲಾ ಡಿಪ್ಯೂಟಿ MLA ಬಗ್ಗೆ, ಡಿಪ್ಯೂಟಿ MLA ಜೊತೆ ಮಾಜಿ ಸಂಸದರ ಬಗ್ಗೆ ಅವ್ರ ಜೊತೆ ಕುತ್ಕೊಂಡು ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿದೆ, ಮಾಡೇ ಮಾಡ್ತೀವಿ. ತಮ್ ತಗೊಂಡ್ರೆ ಕಾಂಗ್ರೆಸ್ JDS ಗಿಂತ 10 ಪಟ್ಟು ಮುಂದೆ ನಾವು ಹೋರಾಟಗಳಲ್ಲಿ ಯಾವತ್ತೂ ಹಿಂದೆ ಹೋಗಲ್ಲ. ಯಾಕಂದ್ರೆ ಇಲ್ಲಿ ಇರೋಲ್ಲ ನಾನೊಬ್ಬನೇ ಅಂತಲ್ಲ, ಎಲ್ಲರೂ ಇವತ್ತು ಕೇಸುಗಳು ಹಾಕ್ಸ್ಕೊಂಡು ಇರೋರಂತ ವ್ಯಕ್ತಿಗಳೇ ನಮ್ಮ ಪಕ್ಷದಲ್ಲಿ ಜವಾಬ್ದಾರಿ ಇರೋದು. ಅದಕ್ಕೆ ನಾವು ಹಿಂದೆ ಹೊಡೆಯಲ್ಲ. ಮತ್ತೆ ಇಡಿ ಬಗ್ಗೆನೂ ಮಾತಾಡೋದು ಮಂಜಣ್ಣವರು ಹೇಳ್ತೀನಿ. ಮತ್ತೆ ಎಲ್ಲರಿಗೂ ನಾನು ಮನವರಿಕೆ ಮಾಡ್ಕೊಡ್ತೀನಿ, ಯಾವುದೇ ಹೋರಾಟದ ಬಗ್ಗೆ ನಾವು ಹಿಂದೆ ಇರುವಂತ ವ್ಯಕ್ತಿಗಳಲ್ಲ. ಯಾಕಂದ್ರೆ ರಾಜ್ಯದಿಂದ ಸೂಚನೆ ಬೇಕು, ನೀವೆಲ್ಲ ಸಹಕಾರ ಬೇಕು. ಒಬ್ಬ ವ್ಯಕ್ತಿ ಮಾಡಿದ್ರೆ ಏನೂ ಆಗಲ್ಲ. ಯಾಕಂದ್ರೆ ಇವತ್ತು ನಮ್ದೊಂದು ಕನೆಕ್ಟಿವಿಟಿ ಒಂದು ಆದ್ರೆ, ಎಲ್ಲರೂ ಒಗ್ಗಟ್ಟಾಗಿ ಹೋದ್ರೆ ನಮ್ ಕೂಗೆ ಜಾಸ್ತಿ ಜನ ಬರ್ತಾರೆ. ನಿಮ್ದೊಂದು ಒಂದು ಮಾತು ಕೊಟ್ರೆ ಒಂದು ನೂರಾರು ಜನ ಬರ್ತಾರೆ, ಸಾವಿರಾರು ಜನ ಬರ್ತಾರೆ. ಇವತ್ತು ಬಂಗಾರಪೇಟೆಯಿಂದ ಆಗ್ಬೋದು, KJP ಆಗ್ಬೋದು, ನಮ್ಮ ಕೋಲಾರಿಂದ ಆಗ್ಬೋದು, ಮಾಜಿ ಸಂಸದರು ಒಂದು ಕರೆ ಕೊಟ್ರೆ ಸಾವಿರ ಜನ. ಅವೆಲ್ಲ ನಮ್ಮ ಏನು ಅಮ್ಮು ಬಿಮ್ಮುಗಳ ಬಿಟ್ಟು ಒಂದಾಗಿ ಕುತ್ಕೊಂಡ್ರೆ ಖಂಡಿತವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಮಾಡೋದು ದೊಡ್ಡ ಹೆಚ್ಚುಗಾರಿಕೆ ಏನಾಗಲ್ಲ. ಇದು 100% ಆ ದಿಸೆಯಲ್ಲೇ ರಾಜ್ಯಾಧ್ಯಕ್ಷರು ನಮ್ಗೆ ಕೊಟ್ಟಿರೋದು ಹೋರಾಟಕ್ಕೆ. ಖಂಡಿತವಾಗಿ ಕೋಲಾರದಲ್ಲಿ ಯಶಸ್ವಿಯಾಗಿ ಮಾಡ್ತಾರಂತ. ನೀವೆಲ್ಲ ಸಹಕಾರ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಆ ಸಹಕಾರ ಕೇಳಿ ಇವತ್ತು ರಾಜ್ಯದವರು ನಮ್ಗೆ ಕೊಟ್ಟಿರೋದು ನಾವು ಯಶಸ್ವಿ ಮಾಡ್ತೀವಿ. ಮತ್ತೆ ಹೋರಾಟದ ಬಗ್ಗೆ ನಾನು ಏನ್ ಹೇಳ್ತಾ ಇದ್ದೀನಿ, ಹೋರಾಟದ ಬಗ್ಗೆ ಖಂಡಿತವಾಗಿ ಭ್ರಷ್ಟಾಚಾರ ಸಖತ್ತಾಗಿದೆ. ಪ್ರತಿ ಇಲಾಖೆಯಲ್ಲಿ ಕೂಡ, ಆ ಪ್ರತಿ ಇಲಾಖೆಯಲ್ಲಿ ಕೂಡ ಒಬ್ಬೊಬ್ಬ ಏಜೆಂಟ್ ಇದ್ದಾರೆ. ಮಂಜುನಾಥ್ ಗೌಡರು ಸತತವಾಗಿ ಹೇಳ್ತಾನೆ ಇದ್ದಾರೆ, ಅದನ್ನ ಲೀಗಲೈಸ್ ಮಾಡ್ಬೇಕಂತ. ನಾವು ಹೋರಾಟದ ಬಗ್ಗೆ ಮೊನ್ನೆ ನಮ್ಮ ಮಾಲೂರು ಬಂದಾಗ ಕೂಡ ಟೇಕಲ್ಲು ಮಾಸ್ತಿ ಕಡೆ ಹೋದಾಗ ಬಂದು ಕೋಲಾರಕ್ಕೆ DC ಹತ್ರ ಮಾತಾಡಿದ್ದೆ ಅದೇ ವಿಷಯ. ನೋಡಿ ಸರ್, ಇವತ್ತು ಭಾಗ್ಯಲಕ್ಷ್ಮಿ ಬಾಂಡ್ 32,000 ರೂಪಾಯಿ ಬರ್ತಾ ಇದೆ, ಅಲ್ಲೊಬ್ಬ ನಿಮ್ಮ CDPO ಆಫೀಸಲ್ಲಿ 2,000 ರೂಪಾಯಿ ತಗೊಂತಾ ಇದ್ದಾರೆ. ಪ್ರತಿ ಬಾಂಡ್ ದುಡ್ಡು ಬರೋದಕ್ಕೆ 2,000 ಡೈರೆಕ್ಟ್ ಆಗಿ DC ಅವ್ರಿಗೆ ನಾವು 4-5 ಜನ ಹೋಗಿದ್ವಿ. ಅವತ್ತೇ ಇಮಿಡಿಯೇಟ್ ಆಗಿ DC ಅವರು ಫೋನ್ ಮಾಡಿ ಹೇಳಿದ್ರು, ಭಾಗ್ಯಲಕ್ಷ್ಮಿ ಬಾಂಡ್ಗೆ 2,000 ರೂಪಾಯಿ ತಗೊಂಡ್ರೆ. ನಾವು ಯಾವುದಕ್ಕೆ ಆದಷ್ಟು ಮನೆ ಕರೆಂಟ್ ಇರಲಿಲ್ಲ, ಕರೆಂಟ್ ಇದ್ದಾಗ ನಾನು SC ಹತ್ರ ಮಾತಾಡಿದೆ. SC ಹತ್ರ ಮಾತಾಡೋಕೆ ಇಮಿಡಿಯೇಟ್ ಆಗಿ ಎಕ್ಸಾಮ್ಸ್ ಇದೆ ಸರ್, ನಾವು ಕೆಲವೊಂದು ವಿಷಯಗಳನ್ನ ಪ್ರಚಾರ ಮಾಡ್ಕೊಂಡು ಮಾಡಲ್ಲ, ಎಲ್ಲಿ ಹೇಳ್ಬೇಕೋ ಅವ್ರಿಗೆ ಮುಟ್ಟಿಸ್ತಾ ಇರ್ತೀವಿ, ಖಂಡಿತ ಮಾಡ್ತೀವಿ. ಆದ್ರೆ ಮುಂದಿನ ದಿವಸಗಳಲ್ಲಿ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ಕೋಲಾರದ ಹಿತದೃಷ್ಟಿಯಿಂದ ಹೇಳಿದ್ರು, ತುಂಬಾ ನೋವಿದೆ ಕೋಲಾರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅಂತ. ಖಂಡಿತವಾಗಿ ನಾವು ಮಾತಾಡೋಣ. ಕಾಂಗ್ರೆಸ್ ಈಗಾಗಲೇ ಶಕ್ತಿ ಕಳ್ಕೊಂಡ್ಬಿಟ್ಟಿದೆ. ಅವರು ಮೊನ್ನೆ ಇವ್ರು ಹೇಳ್ತಾ ಇದ್ರು DK Shivakumar, ಮುಂದೆ ಬಿಜೆಪಿ ಸರ್ಕಾರ ಬರ್ತದೆ, ಅವ್ರಿಗೂ ಗೊತ್ತಾಗಿದೆ ಖಂಡಿತವಾಗಿ ಬಿಜೆಪಿ ಸರ್ಕಾರ ಬರ್ತದೆ. ನಾವೆಲ್ಲ ಸ್ವಲ್ಪ ಸುಸ್ತಾಗೋದು ಬೇಡ, ಆಕ್ಟಿವ್ನ ಕಳ್ಕೊಳೋದು ಬೇಡ, ಎಲ್ಲ ಆಕ್ಟಿವ್. ಬೇಕಾದ್ರೆ ಬಿಜೆಪಿ ಅವರಷ್ಟಿರೋ ಕಾರ್ಯಕರ್ತರು ಆಕ್ಟಿವ್ ಬೇರೆ ಪಕ್ಷದವ್ರು ಯಾರು ಇರೋಕ್ ಚಾನ್ಸೇ ಇಲ್ಲ. ಬಟ್ ಏನೋ ಸ್ವಲ್ಪ ಏನೋ ನಮ್ಗೆ ಒಬ್ಬ ಸಂಸದರನ್ನ ಕಳ್ಕೊಂಡ್ರಿ, MLA ಕಳ್ಕೊಂಡ್ರಿ ಅಂತ ಖಂಡಿತವಾಗಿ 3ರಿಂದ 4 MLA ನಾವು ಹಾಕ್ತೀರಿ, ಮತ್ತೆ ನಮ್ಮ MP ನಮ್ಗಾಗ್ಲೇ ಸಿಗ್ತಾರೆ, ಅದರಲ್ಲಿ ಯಾರೂ ಸಂದೇಹ ಇಟ್ಕೊಂಬೇಡ್ರಿ. ಆದ್ರೆ ಕೆಲಸ ಮಾಡೋದನ್ನು ನಾವು ಹಿಂದೆ ಕೊಡಬಾರ್ದು. ನಾಳೆ ಏನು ನಾವು ಉತ್ತರ ಕೊಡ್ತೀವಿ, ಕೋಲಾರಕ್ಕೆ ಕೊಟ್ಟಂತ ಒಂದು ಹೋರಾಟನ ನಾವು ಸಕ್ಸಸ್ ಮಾಡೋ ಮುಖಾಂತರ ನಾನು ಅದಕ್ಕೆ ಹೇಳಿದ್ದೆ, ಮಂಡಲ ಅಧ್ಯಕ್ಷರಿಗೆ ಹೇಳಿದ್ದೆ, ಜಿಲ್ಲಾ ಮೋರ್ಚಾ ಅಧ್ಯಕ್ಷರು ಹೇಳಿದ್ದೆ, ಯಾರು 5 ಜನ 10 ಜನ ಸೇರಿಸ್ತಾರೆ ಕೆಲಸ ಜವಾಬ್ದಾರಿ ಎಲ್ಲ ಅವನ್ನೆಲ್ಲ ಕರೀರಿ ಅಂತ. ಆದ್ರೆ ಕೂಡ ಇಷ್ಟೊಂದು ಸಂಖ್ಯೆ ನೀವು ಬಂದಿದ್ದೀರಿ, ಖಂಡಿತವಾಗಿ ನಾಳಿದ್ದು ಏನ್ ಹಾಕ್ಬೇಕು ಮೋರ್ಚಾಗಳು ಕರೆಕ್ಟಾಗಿ ನಿಖರವಾಗಿ ಹೇಳ್ಬೇಕು. ನಾನು ಇಷ್ಟು ಜನ ಕರ್ಕೊಂಬರ್ತೀನಿ, ನಾವು ಇಷ್ಟು ಜನ ಕೊಡ್ತೀನಿ, 50 ಜನ ಕೊಡ್ತೀನಿ, 25 ಜನ 10 ಜನ ಕರ್ಕೊಂಬರ್ತೀವಿ, ಕರ್ಕೊಂಬಂದು ಹೋರಾಟ. ಯಾಕಂದ್ರೆ ಮೊನ್ನೆ ನೋಡ್ತಾ ಇದ್ರಿ ನಾವು ಕೋಲಾರದಲ್ಲಿ SCP TSP ಹೋರಾಟ ಮಾಡಿದಾಗ ಯಾವ ರೀತಿ ಜನ ಇದ್ರು, ಯಾವ ರೀತಿ ಹೋರಾಟ ಸಕ್ಸಸ್ ಆಯ್ತು, ಮನ್ ಕಿ ಬಾತ್ ಕಾರ್ಯಕ್ರಮ ಯಾವ ರೀತಿ ಸಕ್ಸಸ್ ಆಯ್ತು, ಮಹಿಳಾ ಮೋರ್ಚಾ ಕಾರ್ಯಕ್ರಮ ಯಾವ ರೀತಿ ಸಕ್ಸಸ್ ಆಯ್ತು, ಎಲ್ಲ ಕಾರ್ಯಕ್ರಮ ಸಕ್ಸಸ್. ಬಟ್ ಸಂಖ್ಯೆ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇರಬೇಕು. ಕೆಲವರೇನಾದ್ರು ಯಾರೋ ಒಂದು ಮೀಟಿಂಗ್ ಬಂದ್ರೆ ಇನ್ನೊಂದು ಮೀಟಿಂಗ್ ಕೇಳಲ್ಲ, ಆ ಥರ ಮಾಡ್ಬೇಡ್ರಿ. ಈ ಕಾರ್ಯಕ್ರಮ ಹೋರಾಟಕ್ಕೆ ಮಾತ್ರ ಯಾರು ಸಂಖ್ಯೆ ಕಡಿಮೆ ಆಗ್ಬಾರ್ದು. ಆ ರೀತಿ ನಾವು ಕೆಲಸ ಮಾಡೋಣ. ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡೋದಕ್ಕೆ ಒಂದ್ ದಿವಸ ನಿಗದಿ ಮಾಡ್ತೀವಿ. ಮತ್ತೆ ನಮ್ಮ CD Ramachandra ಹೇಳ್ತಾ ಇದ್ರು, ಇವತ್ತು ಇದಾಗಬಾರ್ದು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅದೆಲ್ಲ ನಾಳೆ ಮುಂದೆ ನಾವು ಏನಾಗ್ಬೇಕು ಅದನ್ನ ಇವಾಗ ಎಲ್ಲರೂ ತಾವು ವರದಿ ಕೊಡೋ ಮುಖಾಂತರ ಎಷ್ಟು ಜನ ಬರ್ತೀವಿ, ಮೋರ್ಚಾಗಳಿಂದ ಎಷ್ಟು ಜನ ಬರ್ತೀವಿ, ಯಾವ ತಾಲೂಕಿಂದ ಎಷ್ಟು ಜನ ಬರ್ತೀವಿ, ಕೆಲವು ಕಡೆ ಸಂಖ್ಯೆ ಇರಲ್ಲ, ಮುಳಬಾಗ್ಲಿಂದ ಯಾರು ಮುಂದೆ ನಿಂತ್ಕೊಂಡು ಮಾಡ್ತೀವಿ, ನಮ್ಮ ಜಿಲ್ಲಾ ಪದಾಧಿಕಾರಿನೇ ಅದ್ರ ಬಗ್ಗೆ ಒಬ್ಬಲ್ಲಿ ಸಭೆ ಮಾಡೋ ಮುಖಾಂತರ ಸಂಖ್ಯೆಗಳನ್ನ ಬರುವಂತ ರೀತಿ ಆಗ್ಬೇಕು. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾರೋ ಪ್ರತಿಯೊಂದು ಹೆಜ್ಜೆ ಓಲೈಕೆ ರಾಜಕಾರಣ, ಪಕ್ಕ ಪ್ಯೂರ್ ಓಲೈಕೆ ರಾಜಕಾರಣ, ಎಲ್ಲರಿಗೂ ಗೊತ್ತಾಗ್ತದೆ. ಇವತ್ತು ಕಾಂಗ್ರೆಸ್ ಅಲ್ಲಿ ಹೇಳ್ತಾರೆ ನೀವ್ ಯಾಕಪ್ಪ ಹೋರಾಟ ಮಾಡ್ತಾರೆ ಅಂತ. ಕಾಂಗ್ರೆಸ್ ಅವ್ರು ನಮ್ಗೆ ಹೇಳ್ತಾ ಇದ್ದಾರೆ ಯಾಕೆ ಹೋರಾಟ, 100% ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕಂದ್ರೆ 4% ಯಾರಿಗೂ ಇಷ್ಟನೇ ಇಲ್ಲ.
ಅಂತವ್ರ ಪ್ರತಿ ಜಾತಿಗೂ ಮೀಸಲು, ಪ್ರತಿ ಜಾತಿಗೂ ಮೀಸಲು ಕೂಡ ನೂರಾರು ಜಾತಿಗಳು ಬರ್ತವೆ. ಎಲ್ಲಿಂದ ಹೋಗ್ತದೆ, ಎಲ್ಲಿ ಹೋಗ್ತದೆ, ಕಟ್ಟೆ ಕಡೆ ಹೋಗ್ತದೆ. ಇವತ್ತು ನಾನು ನೋಡ್ಬೇಕಂದ್ರೆ ಮಮತಾ ಬ್ಯಾನರ್ಜಿ ಮಾಡಿದ್ದು 10% ಏನ್ ಮುಸ್ಲಿಂ ಮಾಡಿದ್ದನ್ನ ಕೋರ್ಟಲ್ಲಿ ಸ್ಕ್ರಾಚ್ ಮಾಡಿದ್ದಾರೆ. ಅಲ್ಲಿ ಮೀಸಲಾತಿ ವಿರೋಧ ಆಗಿದೆ, ಅಂದ್ರೆ ಮೀಸಲಾತಿ ನಿಲ್ಲಿಸಿದ್ದಾರೆ. ಇದು ನೀವು ಎರಡು ಕಡೆ ಎರಡು ಸ್ಟೇಟ್ಗಳಲ್ಲಿ ಈ ಮುಸ್ಲಿಮ್ಸ್ ಮೀಸಲಾತಿ ಕೊಟ್ಟು ಹೈಕೋರ್ಟ್ ಅದನ್ನ ವಜಾಗೊಳಿಸಿದೆ. ಅದೇನು ನಾವು ಈ ಕಾನೂನು ಹೋರಾಟ ಕೂಡ ಮಾಡಿದ್ದೇವೆ. ಆದ್ರೆ ನಮ್ಮ ವಿರೋಧ ಇರ್ಬೇಕಲ್ವಾ? ವಿರೋಧ ಕೂಡ ನಾವು ಮಾಡಿಲ್ಲ ಅಂದ್ರೆ ಅವರು ಅದೇನೋ ಅದೇನೋ ಹೇಳ್ತಾರೆ, ಏನಂತಾರೆ ಅದನ್ನೇನೋ ಅವರು ಗಾದೆ ಹೇಳ್ತಾರೆ, ಆ ಗಾದೆ ಮತ್ತೆ ಆ ರೀತಿ ಆಗ್ಬಿಡ್ತದೆ. ಆ ಒಂದು ಕಾರಣಕ್ಕೆ ನಮ್ದು ಹೋರಾಟನ ತೋರಿಸ್ಬೇಕು. ಈಗಾಗಲೇ ರಾಜ್ಯದ ಏನು ಲೀಗಲ್ ಸೆಲ್ ಅದ್ರ ಬಗ್ಗೆ ಡಿಸಿಷನ್ ತಗೊಂಡು ಮಾಡ್ತಾ ಇದ್ದಾರೆ, ಯಾವ ರೀತಿ ಇದಕ್ಕೆ ಲೀಗಲ್ ಅಲ್ಲಿ ಆಕ್ಷನ್ ತಗೋಬೇಕಂತ. ಅದು ಬಿಟ್ಟು ಕೂಡ ನಾವು ಹೋರಾಟಗಳ ಮುಖಾಂತರ ಸಿದ್ದರಾಮಯ್ಯರಿಗೆ, ಅವ್ರ ಪಕ್ಷಕ್ಕೆ ಮತ್ತೆ ರಾಜೀವ್ ಗಾಂಧಿ ಗೊತ್ತಾಗ್ಬೇಕು, ಓ, ಕೋಲಾರ ಕರ್ನಾಟಕದಲ್ಲಿ ಆಗಲ್ಲಪ್ಪ, ಇದನ್ನ ಮೀಸಲಾತಿ ಜಾರಿಗೆ ತರಕ್ಕಾಗಲ್ಲ ಅಂತ. ಆ ಕಾರಣಕ್ಕೆ ರಾಹುಲ್ ಗಾಂಧಿಗೆ ಆ ಕಾರಣಕ್ಕೆ ಈ ಹೋರಾಟಕ್ಕೆ ತಾವು ಯಾರು ಬರ್ತೀವಿ, ಎಷ್ಟು ಜನ ಬರ್ತೀವಿ ಅಂತ ಮಾಹಿತಿ ಕೊಡಬೇಕು, ಮತ್ತೆ ನಿಖರವಾಗಿ ಕೊಡಬೇಕು, ಮತ್ತೆ ಯಾವುದೇ ತಪ್ಪಿರಬಾರ್ದು. ಯಾಕಂದ್ರೆ ಇವತ್ತು ಎಲ್ಲ ನಾಯಕರು ಬಂದು ಮತ್ತೆ ರಾಜ್ಯದ ಪ್ರತಿ ಮೋರ್ಚಾ ನಿಮ್ಗೆ ಮಾಹಿತಿ, ಮಹಿಳಾ ಮೋರ್ಚಾಗೂ ಒಬ್ಬರು ಜೋಡಿಸಿದ್ದಾರೆ ರಾಜ್ಯದಿಂದ, ಮತ್ತೆ OBC ಮೋರ್ಚಾಗೂ ಒಬ್ಬರು ಜೋಡಿಸಿದ್ದಾರೆ, ಯುವ ಮೋರ್ಚಾಗೂ ಒಬ್ಬರು ಜೋಡಿಸಿದ್ದಾರೆ. ಆ ಕಾರಣಕ್ಕೆ ನಾವು ಎಷ್ಟು ಸಂಖ್ಯೆ ಬರ್ತೀವಿ, ಏನ್ ಬರ್ತೀವಿ ಅಂತ ಹೇಳಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡೋಣ. ಸಾಕಷ್ಟು ಮಕ್ಕಳ ಸಬ್ಜೆಕ್ಟ್ ಅಷ್ಟೇ ಬಿಟ್ಟು ಮಾತಾಡಬಾರ್ದು ಅಂದ್ಬಿಟ್ಟು ಸಬ್ಜೆಕ್ಟ್ ಅಷ್ಟೇ ಮಾತಾಡ್ತೀನಿ. ಮಾಹಿತಿನ ಇವಾಗ ನಮ್ಮ ಮಹೇಶ್ ಅವರು ಮಾಹಿತಿ ತಗೊಬೇಕಂತ ಹೇಳಿ ನನಗೆ ಮಾತಾಡೋ ಅವಕಾಶ.